ಮತ್ತೊಬ್ಬರನ್ನ ಅವಮಾನಿಸೋದು, ಅವಹೇಳನ ಮಾಡೋದು ದೌರ್ಬಲ್ಯದ ಸಂಕೇತ, ಅದು ಸಾಮರ್ಥ್ಯದ ಸಂಕೇತ ಅಲ್ವೇ ಅಲ್ಲ. ಹೀಗಂತ ಹೇಳಿದ್ದಾರೆ ವಿಪಕ್ಷ ನಾಯಕ rahul gandhi. ಯಾರನ್ನ ಉದ್ದೇಶಿಸಿ ಅವರು ಈ ಮಾತು ಹೇಳಿದ್ದಾರೆ? ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿಯನ್ನ ಅವಹೇಳನ ಮಾಡಬೇಡಿ ಅಂತ ಕರೆ ಕೊಡುವ ಟ್ವೀಟ್ನಲ್ಲಿ ರಾಹುಲ್ ಹೇಳಿರುವ ಈ ಮಾತು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅಮೇಠಿಯಲ್ಲಿ bjpಯ ಪ್ರಭಾವಿ ನಾಯಕಿ congress ಎದುರು ಸೋತ ಮೇಲೆ ಅವರ ವಿರುದ್ಧ ವ್ಯಾಪಕ ಟೀಕೆ, ಆಕ್ರೋಶ, ತಮಾಷೆ, ಕುಹಕ ಕೇಳಿ ಬಂದಿದೆ. ಸ್ಮೃತಿ ಇರಾನಿಯ ಅಹಂ ಅವರನ್ನ congress ನ ಸಾಮಾನ್ಯ ಕಾರ್ಯಕರ್ತನ ಎದುರು ಸೋಲಿಸ್ತು ಅಂತ ಬಹಳಷ್ಟು ಜನ ಹೇಳಿದ್ದಾರೆ. ಈಗಲೂ ಸ್ಮೃತಿ ವಿರುದ್ಧ ಟೀಕೆ ಟಿಪ್ಪಣಿ ಮುಂದುವರೆದಿದೆ. ಈಗ rahul gandhi ಅವರು ಈ ಬಗ್ಗೆ ಮಾತಾಡಿ, ಜೀವನದಲ್ಲಿ ಸೋಲು ಗೆಲುವು ಇದ್ದಿದ್ದೆ. ಶ್ರೀಮತಿ Smriti Irani ಅಥವಾ ಬೇರ್ಯಾವುದೇ ನಾಯಕರ ಬಗ್ಗೆ ಯಾರೂ ಅವಹೇಳನಕಾರಿ ಅಥವಾ ಅವಮಾನಕಾರಿಯಾಗಿ ಮಾತಾಡಬಾರದು ಅಂತ ನಾನು ಎಲ್ಲರಲ್ಲೂ ಆಗ್ರಹಿಸ್ತೀನಿ ಅಂತ ಹೇಳಿದ್ದಾರೆ. ಇದು rahul gandhi ಅವರ ರಾಜಕೀಯ ಪ್ರಬುದ್ಧತೆ, ಅವರ ವಿಶಾಲ ಮನೋಭಾವಕ್ಕೆ ಸಾಕ್ಷಿ. ಅದಕ್ಕಾಗಿ ಅವರನ್ನ ಮೆಚ್ಚಬೇಕು. ರಾಜಕೀಯದಲ್ಲಿ ಗೆಲುವಿಗಿಂತ ಸೋಲನ್ನೇ ಹೆಚ್ಚು ಕಂಡಿದ್ರು ಎಂದೂ ಕಂಗೆಡದೆ ಹೋರಾಡ್ತಾನೆ ಬಂದು ಈಗ ದೇಶಾದ್ಯಂತ ಗುರುತಿಸುವ ಪ್ರಭಾವಿ ನಾಯಕರಾದವರು rahul gandhi. ಸೋಲು, ಅದ್ ತರುವ ಅವಮಾನ, ಅದರ ಹಿಂದೇನೆ ಬರುವ ಅವಹೇಳನದ ಅನುಭವವನ್ನು ಯಾರೂ ರಾಹುಲ್ಗೆ ವಿವರಿಸಬೇಕಾಗಿಲ್ಲ. ಅವೆಲ್ಲವನ್ನ ಅನುಭವಿಸಿನೇ ಇಲ್ಲಿವರೆಗೆ ಬಂದವರು ರಾಹುಲ್. ಹಾಗಾಗಿ ಸ್ಮೃತಿ ಇರಾನಿಯನ್ನ ಅವಮಾನಿಸಬೇಡಿ ಅಂತ ಹೇಳಿರೋದು ರಾಹುಲ್ ಅವರ ವ್ಯಕ್ತಿತ್ವ ಹಾಗೂ ಅವರು ಪ್ರತಿಪಾದಿಸಿಕೊಂಡು ಬಂದಿರುವ ರಾಜಕೀಯಕ್ಕೆ ಸೂಕ್ತವಾಗೇ ಇದೆ. ಆದರೆ ಅದೇ ಟ್ವೀಟ್ನಲ್ಲಿ ಅವರು ಹೇಳಿರುವ ಕೊನೆ ಮಾತು ಮಾತ್ರ ಈ ದೇಶವನ್ನ ಆಳ್ತಿರೋರನ್ನ ತಿವಿಯೋದು ಖಚಿತ. ಮತ್ತೊಬ್ಬರನ್ನ ಅವಮಾನಿಸೋದು, ಅವಹೇಳನ ಮಾಡೋದು ದೌರ್ಬಲ್ಯದ ಸಂಕೇತ, ಅದು ಸಾಮರ್ಥ್ಯದ ಸಂಕೇತ ಅಲ್ವೇ ಅಲ್ಲ ಎಂದಿದ್ದಾರೆ ರಾಹುಲ್. ಇದನ್ನವರು ಯಾರಿಗೆ ಹೇಳಿದ್ದಾರೆ? ಕಳೆದ 10 ವರ್ಷಗಳ ಈ ದೇಶದ ರಾಜಕೀಯ ನಡೆದು ಬಂದ ರೀತಿ, ಅಲ್ಲಿ ಚುನಾವಣೆಯನ್ನ ಗೆಲ್ಲೋಕೆ, ಎದುರಾಳಿಗಳನ್ನ ಹಣಿಯೋಕೆ, ಅಧಿಕಾರ ಹಿಡಿಯೋಕೆ, ಆ ಅಧಿಕಾರವನ್ನ ಉಳಿಸ್ಕೊಳ್ಳೋಕೆ ಯಾವ್ಯಾವ ವಿಧಾನಗಳನ್ನ ಅನುಸರಿಸಲಾಯಿತು, ಎಷ್ಟೆಲ್ಲ ಕೀಳುಮಟ್ಟದಲ್ಲಿ ರಾಜಕೀಯ ಪ್ರಚಾರ ನಡೀತು, ಅದಕ್ಕಿಂತಲೂ ಮುಖ್ಯವಾಗಿ ಹೇಗೆಲ್ಲ ವ್ಯವಸ್ಥಿತ ಅಪಪ್ರಚಾರ ಅಭಿಯಾನವೇ ನಡೆದು ಹೋಯಿತು. ನೆಹರು ಅವರಂತಹ ದೇಶ ಕಟ್ಟಿದ ಮಹನೀಯರಿಂದ ಪ್ರಾರಂಭ ಮಾಡಿ ಈಗಿನ ವಿಪಕ್ಷ ನಾಯಕ rahul gandhiವರೆಗೆ ತಮಗೆ ಆಗದವರ ವಿರುದ್ಧ ಹೇಗೆ ಒಂದು ದೊಡ್ಡ ಬಹುಕೋಟಿಗಳ ಅಪಪ್ರಚಾರ ಹಾಗೂ ಅವಹೇಳನ ಪ್ರೊಪಗಂಡ ನಡೆಸಲಾಯಿತು, ಅದಕ್ಕಾಗಿ ಹೇಗೆ ಒಂದಿಡೀ ವ್ಯವಸ್ಥೆಯನ್ನೇ ಮಾಡಿ ನಿಲ್ಲಿಸಲಾಯಿತು. ಪ್ರಧಾನಿ ಮೋದಿಯಿಂದ ಪ್ರಾರಂಭಿಸಿ ಸ್ಮೃತಿ ಇರಾನಿಯಂತಹ ನೂರಾರು bjp ನಾಯಕರು, ಅಮಿತ್ ಮಾಳವೀಯನಂತಹ IT cell ಮುಖ್ಯಸ್ಥರು, bjp ಜನಪ್ರತಿನಿಧಿಗಳು, ಸಂಘ ಪರಿವಾರದ ಬೆಂಬಲಿಗ ಪಡೆಗಳು, ಅವರ ಸಾವಿರಾರು ಪೇಯ್ಡ್ IT cell ಕಾರ್ಯಕರ್ತರು, ಮಡಿಲ ಮೀಡಿಯಾಗಳ ಆಂಕರ್ಗಳು ಸೇರಿಕೊಂಡು ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, rahul gandhi, ಪ್ರಿಯಾಂಕಾ ಗಾಂಧಿ ವಿರುದ್ಧ ಎಂತೆಂತಹ ಹಸಿ ಹಸಿ ಸುಳ್ಳುಗಳನ್ನ ಹರಡಿದ್ರು. ಅದೆಷ್ಟು ಕೀಳುಮಟ್ಟದ ಸುಳ್ಳು ಹಾಗೂ ದ್ವೇಷಗಳೇ ತುಂಬಿದ ಜೋಕುಗಳನ್ನು, ಪೋಸ್ಟರ್ಗಳನ್ನು, ತಿರುಚಿದ ವಿಡಿಯೋಗಳನ್ನು ದೇಶಾದ್ಯಂತ ಹರಡಲಾಯಿತು. ಕೋಟ್ಯಾಂತರ ಅಮಾಯಕ ಜನರ ಮೊಬೈಲ್ಗೆ ಅಪಪ್ರಚಾರದ ಸರಕನ್ನ ತಲುಪಿಸಿ ಹೇಗೆ ಅವರ ತಲೆಗೆ ದ್ವೇಷ ಹಾಗೂ ಸುಳ್ಳಿನ ವಿಷವನ್ನ ತುಂಬಿಸಲಾಯಿತು, ಇದೆಲ್ಲವನ್ನ ಇಡೀ ದೇಶ ನೋಡಿದೆ, ಈಗಲೂ ನೋಡ್ತಾನೆ ಇದೆ. ಆ ಎಲ್ಲ ಅಪಪ್ರಚಾರಗಳನ್ನ, ಅವಹೇಳನಗಳನ್ನ ಮೆಟ್ಟಿ ನಿಂತು ಇವತ್ತು rahul gandhi ದೇಶದ ವಿಪಕ್ಷ ನಾಯಕರಾಗಿದ್ದಾರೆ. ದ್ವೇಷವನ್ನ ಪ್ರೀತಿಯಿಂದಲೇ ಎದುರಿಸಿ ದೇಶಾದ್ಯಂತ ಜನರ ನಡುವೆ ಬೆರೆತು ಅವರ ಮಾತುಗಳಿಗೆ ಕಿವಿಯಾಗಿ ಅವರನ್ನ ಪ್ರೀತಿಸಿ ಅವರಿಂದ ಪ್ರೀತಿ ಗಳಿಸಿ ಅವರೀಗ ನಿಜವಾದ ಜನನಾಯಕರಾಗಿದ್ದಾರೆ. ತಾನು ಸೋತ ಅದೇ ಅಮೇಠಿಯಲ್ಲಿ ಒಬ್ಬ ಸಾಮಾನ್ಯ congress ಕಾರ್ಯಕರ್ತನನ್ನ ಕಣಕ್ಕಿಳಿಸಿ ಜನರ ವಿಶ್ವಾಸ ಗಳಿಸಿ ಅವರ ಆಶೀರ್ವಾದ ಪಡೆದು ಆಡಳಿತ ಪಕ್ಷದ ಅತ್ಯಂತ ಪ್ರಭಾವಿ ನಾಯಕಿಯನ್ನೇ ಸೋಲಿಸಿದ್ದಾರೆ. ಈಗಲೂ ಆ ಗೆಲುವು ಅವರಲ್ಲಿ ಅಹಂ ತಂದಿಲ್ಲ. ತನ್ನ ವಿರುದ್ಧ ಅಷ್ಟೆಲ್ಲ ಸುಳ್ಳು ದ್ವೇಷ ಹರಡಿದವರ ವಿರುದ್ಧ ದ್ವೇಷ ತುಂಬಿಲ್ಲ. ತನ್ನನ್ನ ಗೇಲಿ ಮಾಡಿದವರ ವಿರುದ್ಧ ಅವರು ಸೇಡಿನ ಭಾವನೆ ತೋರಿಸಲೇ ಇಲ್ಲ. ನಾನು ಮೋದಿಯನ್ನ, bjpಯನ್ನ, ಅದರ ನಾಯಕರನ್ನ ದ್ವೇಷಿಸಲ್ಲ, ನಾನು ದ್ವೇಷವನ್ನ ಮಾತ್ರ ದ್ವೇಷಿಸ್ತೀನಿ ಅಂತ ಹೇಳಿದ್ರು rahul gandhi. ಈಗ ಸೋಲು ಗೆಲುವು ಸಾಮಾನ್ಯ, ಸೋತವರನ್ನ ಅವಮಾನಿಸಬೇಡಿ, ಅವಹೇಳನ ಬೇಡ ಅಂತ ಹೇಳಿ ದೊಡ್ಡವರಾಗಿದ್ದಾರೆ. ಹಾಗೆ ಅವಮಾನ ಮಾಡೋದು, ಅವಹೇಳನ ಮಾಡೋದು ಸಾಮರ್ಥ್ಯ ಅಲ್ಲ, ಅದು ದೌರ್ಬಲ್ಯ ಅನ್ನೋ ಸಂದೇಶವನ್ನು ಬಹಳ ಚೆನ್ನಾಗಿ ರವಾನಿಸಿದ್ದಾರೆ. ಅದು ಯಾರಿಗೆ ತಲುಪಬೇಕೋ ಅವರಿಗೆ ಸರಿಯಾಗಿ ತಲುಪಿರುತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.